ಅಲ್ಲ, ಎಲ್ಲಾರು ಬಿಟ್ಟು ನಿಮ್ಮನ್ನ ನೋಡಂಗ.
ಅಲ್ರಿ ಗುರುಗಳೇ, ಈ ಮಾನವ ಕುಲ ಒಂದೇ ಇದ್ರು ನಂದು ಆ ಕುಲ, ನಂದು ಈ ಕುಲ ಅಂತ ನಾವು ಬಡ್ದಾಡಕತ್ತೀವಿ. ನಾವು ನಮ್ಮ ಕುಲದ ನಿಯಮ ನೀತಿಗಳನ್ನ ನಾವೆಲ್ಲರ ಪಾಲಿಸಿದ್ರಿ ಗುರುಗಳು? ಮತ್ತ್ಯಾಕೆ ನಾವು ಆ ಕುಲ ಈ ಕುಲ ಅನ್ನೋದು? ನಮ್ಮ ಕುಲದ ನಿಯಮ ನೀತಿಗಳನ್ನ ನಾವು ಪಾಲಿಸಿದಾಗ ನಾವೆಲ್ಲ ಮಾನವರಂತ ಯಾಕೆ ನಾವು ಬದುಕಕ್ಕಾಗತ್ತಿಲ್ಲ?
ಅಜ್ಞಾನ.
ಹಿಂಗ ಹೊಂಟ್ರ ಈ ಜಗತ್ತು, ಈ ದೇಶ ಏನಾಕೈತ್ರಿ ಗುರುಗಳ? ಬಹಳ ವಜ್ಜೆ. ಹಿಂಗಾಗಿ ನಾವೆಲ್ಲರೂ ನಮ್ಮದೆಲ್ಲ ಹರಿವು ರಕ್ತ ಒಂದೇ ಐತಿ. ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಈ ದೇಶದೊಳಗೆ ಎಷ್ಟೆಷ್ಟ ಪಂಗಡವಾದಂಥ ಜಾತಿಗಳದಾವ, ನಾವೆಲ್ಲರೂ ಒಂದ ಅಂತ ಮಾಡಿದ್ರೆ ಎಷ್ಟು ಪ್ರೀತಿ ಐತಲ್ರಿ ಗುರುಗಳ. ನೀವೊಂದು ಮಾತು ಹೇಳಿದ್ರಿ, ಹಿಂದಿನ ಮಂದಿ ಮನೆಗೆ ಕದಾನ ಹಾಕ್ತಿದ್ದಿಲ್ಲ ಅಂತ.
ಕದ ಇದ್ದಿಕ್ಕಿಲ್ರಿ.
ಅವಾಗ ಪ್ರೀತಿನೂ ಇತ್ತು.
ಕದ ಇದ್ದಿಕ್ಕಿಲ್ಲ, ಮನೆ ಕದ ಇದ್ದಿಕ್ಕಿಲ್ಲ.
ಗುರುಗಳು, ಅವಾಗ ಪ್ರೀತಿನೂ ಇತ್ತು, ಈಗ ವಿಶ್ವಾಸನೂ ಇತ್ತು. ಈಗ ಕಸ ಹೊಡಿ ಹೆಣ್ಮಕ್ಳ ಪಲ್ಸರ್ ಮ್ಯಾಗ ಒಂದು ತಾಳಿ ಚೈನ್ ಕಿತ್ಕೊಂಡು ಹೋಗೋರು.
ಅದಕ್ಕೆ CC camera.
ಅದಕ್ಕೆ ಈ ಜಾತಿ ಜಾತಿ ಅನ್ನೋದೊಂದು ಪೀಡಾ ನಾವು ಕಿತ್ತು ಹೋಗೋದು ಹೋಗ್ಬೇಕಂದ್ರೆ ನಾವೊಂದು ಜಾತಿ ಮ್ಯಾಗ ಒಂದು ಹಾಡಬೇಕಲ್ರಿ ಗುರುಗಳ. ಜಾತಿ ಜಾತಿ ಅಂತೀರಿ, ಜಾತ್ಯನ ರೀತಿ ಮರತೀರಿ, ಮಾನವ ಕುಲದ ಮರ್ಮವನರಿಯದೆ ಮಾನಗೆಟ್ಟಿರಿ ನೀವು. ಮಾನವ ಕುಲದ ಮರ್ಮವನರಿಯದೆ ಮಾನಗೆಟ್ಟಿರಿ. ಜಾತಿ ಜಾತಿ ಅಂತೀರಿ, ಜಾತ್ಯನ ರೀತಿ ಮರ್ತೀರಿ. ಆರಾಮ. ಜಾತಿ ಜಾತಿ ಅಂತೀರಿ, ಜಾತ್ಯನ ರೀತಿ ಮರತೀರಿ. ಮಾನವ ಕುಲದ ಮರ್ಮವನರಿಯದೆ ಮಾನಗೆಟ್ಟೀರಿ. ಮಾನವ ಕುಲದ ಮರ್ಮವನರಿಯದೆ ಮಾನಗೆಟ್ಟೀರಿ.
ಹೌದಾ?
ಮಾನವ ಕುಲದ ಮರ್ಮವನರಿಯದೆ ಮಾನವೆತ್ತಿ.
ಹೌದ್. ಜಾತಿ ಜಾತಿ ಅಂತೀರಿ, ಜಾತನ ನೀತಿ ಮರೆತೀರಿ. ಜಾತಿ ಜಾತಿ ಅಂತೀರಿ, ಜಾತನ ರೀತಿ ಮರೆತೀರಿ. ಮಾನವ ಕುಲದ ಮರ್ಮವನರಿಯದೆ ಮಾನಗೆತ್ತೀರಿ. ಮಾನವ ಕುಲದ ಮರ್ಮವನರಿಯದೆ ಮಾನಗೆತ್ತೀರಿ.